ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ದಾವಣಗೆರೆ ಜಿಲ್ಲೆ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ದಾವಣಗೆರೆ ಸಮಗ್ರ ಮಾಹಿತಿ ಅನ್ನೋ ಆಕಾರ ಇದೆ.
ಹೌದು.
ಇದರ ಆಧಾರದ ಮೇಲೆ ದಾವಣಗೆರೆಯ ಒಂದು ಗುರುತು ಇದೆಯಲ್ಲ, ಅಂದ್ರೆ ಜವಳಿಯಿಂದ ಹಿಡಿದು ಈಗಿನ ಎಜುಕೇಷನ್ ಹಬ್ ಆಗಿರೋದು, ಮತ್ತೆ ಈ ಜಿಲ್ಲೆ ಹೇಗೆ ಬಂತು, ಇದರ ಹಿನ್ನೆಲೆ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣ.
ಖಂಡಿತ. ದಾವಣಗೆರೆ ಅಂದ್ರೆ ಹೇಳಿದ ಹಾಗೆ ಕರ್ನಾಟಕದ ಒಂದು ರೀತಿ ಮಧ್ಯಭಾಗ, ಕರ್ನಾಟಕದ ಹೃದಯ ಅಂತಾನೂ ಕರೀತಾರೆ.
ಹೌದು, ಕೇಳಿದ್ದೀನಿ.
ವ್ಯಾಪಾರಕ್ಕೆ ಮೊದಲಿಂದಲೂ ಫೇಮಸ್. ಮುಖ್ಯವಾಗಿ ಹತ್ತಿ, ಆಮೇಲೆ ಮೆಕ್ಕೆಜೋಳ, ಇವುಗಳಿಗೆ ದೊಡ್ಡ ಮಾರುಕಟ್ಟೆ.
ಓಕೆ.
ಆದರೆ ಇತ್ತೀಚೆಗೆ ನೀವು ಹೇಳಿದ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟೇ ದೊಡ್ಡ ಹೆಸರು ಮಾಡಿದೆ. ಇದೊಂದು ಹೊಸ ಜಿಲ್ಲೆ ಅನ್ನೋದನ್ನ ಮರಿಬಾರ್ದು.
ನಿಜ. <laughs> ಸುಮಾರು 1997ರಲ್ಲಲ್ವಾ?
ಹೌದು, August 15, 1997.
ಆಗ ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿಯಾಗಿದ್ರು. ಚಿತ್ರದುರ್ಗ, ಶಿವಮೊಗ್ಗ ಮತ್ತೆ ಬಳ್ಳಾರಿ ಜಿಲ್ಲೆಗಳ ಕೆಲವು ಭಾಗಗಳನ್ನ ಸೇರಿಸಿ ಇದನ್ನ ಮಾಡಿದ್ರು.
ಹೌದು, ಅಲ್ಲಿವರೆಗೂ ಇದು ಚಿತ್ರದುರ್ಗ ಜಿಲ್ಲೆಯ ಒಂದು ಭಾಗವಾಗಿತ್ತು.
ಇದರ ಹಳೆಯ ಹೆಸರು ದೇವನಗರಿ ಅಂತ ಇತ್ತಂತೆ, ಅದಾಮೇಲೆ ದಾವಣಗೆರೆ ಆಯ್ತಾ?
ಕೆಲವು ಕಡೆ ಹಾಗೆ ಉಲ್ಲೇಖ ಇದೆ. ದೇವನಗರಿ ಅನ್ನೋದು ಕಾಲಕ್ರಮೇಣ ದಾವಣಗೆರೆ ಆಗಿರಬಹುದು.
ಓ, ಸರಿ ಸರಿ.
ಆ ಕಾಲದಲ್ಲಿ ದಾವಣಗೆರೆ ಕಾಟನ್ ಮಿಲ್ಸ್, DCM ಅಂತ ಹೇಳ್ತಿದ್ರಲ್ಲ.
ಹೌದು, DCM ತುಂಬಾ ಪ್ರಸಿದ್ಧವಾಗಿತ್ತು.
ಅದರಿಂದ ಜವಳಿಗೆ ಬಹಳ ಹೆಸರು ಬಂದಿತ್ತು. ಈಗ ಆ ಮಿಲ್ ಇಲ್ಲದಿರ್ಬೋದು, ಆದ್ರೆ ವ್ಯಾಪಾರ ಕೇಂದ್ರ ಅನ್ನೋ ಗುರುತು ಹಾಗೇ ಇದೆ.
ಅದರ ಭೌಗೋಳಿಕ ಸ್ಥಾನನೂ ಅದಕ್ಕೆ ಕಾರಣ ಅಲ್ವಾ, ಮಧ್ಯದಲ್ಲಿರೋದ್ರಿಂದ?
ಖಂಡಿತ, ಅದೊಂದು ದೊಡ್ಡ ಪ್ಲಸ್ ಪಾಯಿಂಟ್. ವ್ಯಾಪಾರಕ್ಕೆ, ಸಾರಿಗೆಗೆ ಎಲ್ಲ ಅನುಕೂಲ.
ವ್ಯಾಪಾರ ಸರಿ, ಆದ್ರೆ ದಾವಣಗೆರೆ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಅದೇ ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ.
ಅದರ ರುಚಿನೇ ಬೇರೆ, ಒಂಥರ ವಿಶೇಷ ಗುರುತು ಅದು.
ಹೌದು, ಅದು ಬರೀ ತಿಂಡಿ ಅಲ್ಲ, ಒಂದು ಕಲ್ಚರ್ ಇದ್ದ ಹಾಗೆ ಅಲ್ಲಿ.
ಸರಿ, ಈಗ ಆರ್ಥಿಕತೆ ವಿಷಯಕ್ಕೆ ಬಂದ್ರೆ, ಜವಳಿ ನಂತರ ನೀವು ಹೇಳಿದ ಹಾಗೆ ಶಿಕ್ಷಣ ಕ್ಷೇತ್ರ ದೊಡ್ಡ ಬದಲಾವಣೆ ತಂದಿದೆ.
ಖಂಡಿತವಾಗಿ, ಶಿಕ್ಷಣ ಒಂದು ಹೊಸ ದಿಕ್ಕು ಕೊಟ್ಟಿದೆ ಅಂತ ಹೇಳ್ಬಹುದು. Engineering, medical, arts, commerce, even fashion designing.
ಓ, ಹೌದಾ?
ಹೌದು, ಬಹಳಷ್ಟು ಕಾಲೇಜುಗಳು ಬಂದಿವೆ. ಇದರಿಂದ ಎಕಾನಮಿಗೆ ಒಂದು ಹೊಸ ಚೈತನ್ಯ ಬಂದಿದೆ.
ಇದರಲ್ಲಿ ಅತಿ ದೊಡ್ಡ ಹೆಜ್ಜೆ ಅಂದ್ರೆ ದಾವಣಗೆರೆ ವಿಶ್ವವಿದ್ಯಾನಿಲಯ ಸ್ಥಾಪನೆ ಅಲ್ವಾ, 2009ರಲ್ಲಿ?
ಹೌದು, 2009ರಲ್ಲಿ. ಇದಕ್ಕೂ ಮುಂಚೆ ಇದು ಮೈಸೂರು ಯೂನಿವರ್ಸಿಟಿ ಮತ್ತೆ ಕುವೆಂಪು ಯೂನಿವರ್ಸಿಟಿಗಳ PG centre ಆಗಿತ್ತು.
ಓ, ಹಾಗೆ ಶುರುವಾಗಿದ್ದ?
ಹೌದು, ಹಾಗೆ ಶುರುವಾಗಿ ಆಮೇಲೆ ಸ್ವತಂತ್ರ ವಿಶ್ವವಿದ್ಯಾನಿಲಯ ಆಯಿತು. ಈಗ ದಾವಣಗೆರೆ ಮತ್ತೆ ಚಿತ್ರದುರ್ಗ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಸುಮಾರು 120ಕ್ಕೂ ಹೆಚ್ಚು ಕಾಲೇಜುಗಳು ಇದರ ಅಡಿಯಲ್ಲಿ ಬರ್ತವೆ.
ದೊಡ್ಡ ಬೆಳವಣಿಗೆ ಅದು.
ಕ್ಯಾಂಪಸ್ ಕೂಡ ದೊಡ್ಡದಿದೆ, ಸುಮಾರು 72 ಎಕರೆ. ರಿಸರ್ಚ್ಗೂ ಗಮನ ಕೊಡ್ತಿದ್ದಾರೆ. Food processing centre, scientific instrument centre ಎಲ್ಲ ಇದೆ.
ಸರಿ.
ಮುಖ್ಯವಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೈಯರ್ ಎಜುಕೇಶನ್ ಸಿಗ್ಬೇಕು ಅಂತ ಗುಡ್ಡದ ರಂಗವನಹಳ್ಳಿ, ಅಂದ್ರೆ ಜಿಆರ್ ಹಳ್ಳಿಯಲ್ಲಿ ಒಂದು ಪಿಜಿ ಸೆಂಟರ್ ಕೂಡ ಶುರು ಮಾಡಿದ್ದಾರೆ 2010ರಲ್ಲಿ.
ಇದು ಒಳ್ಳೆ ವಿಷಯ. ಶಿಕ್ಷಣದ ಜೊತೆ ದಾವಣಗೆರೆಯಲ್ಲಿ ನೋಡುವಂಥ ಸ್ಥಳಗಳು ಪ್ರವಾಸೋದ್ಯಮದ ದೃಷ್ಟಿಯಿಂದ?
ಇವೆ. ಸಿಟಿಗೆ ಹತ್ರದಲ್ಲೇ ಕುಂದುವಾಡ ಕೆರೆ ಇದೆ. ಅದು ಜನಕ್ಕೆ ಸಂಜೆ ಹೊತ್ತು ಹೋಗ್ಬರಕ್ಕೆ ಒಳ್ಳೆ ಜಾಗ. ಮತ್ತೆ ಹರಿಹರ, ತುಂಗಭದ್ರಾ ನದಿ ತೀರ, ಅಲ್ಲಿ ಹರಿಹರೇಶ್ವರ ದೇವಸ್ಥಾನ ಇದೆಯಲ್ಲ?
ಹೌದು, ಬಹಳ ಪುರಾತನವಾದ ದೇವಸ್ಥಾನ.
ಹೌದು, ಅದು ತುಂಬಾ ಪ್ರಮುಖವಾದ ಸ್ಥಳ. ಇವುಗಳ ಜೊತೆಗೆ ಇನ್ನೊಂದು ವಿಶೇಷವಾದ ಜಾಗ ಅಂದ್ರೆ ಶಾಂತಿಸಾಗರ.
ಶಾಂತಿಸಾಗರ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ. ಇದು ಏಷ್ಯಾದಲ್ಲೇ ಎರಡನೇ ದೊಡ್ಡ ಕೆರೆ ಅಂತ ಹೇಳ್ತಾರಲ್ಲ, ಮನುಷ್ಯರು ಕಟ್ಟಿದ್ದು?
ಹೌದು, ಹಾಗಂತ ಪ್ರಸಿದ್ಧಿ ಇದೆ. 11, 12ನೇ ಶತಮಾನದಲ್ಲಿ ಶಾಂತವ್ವ ಅನ್ನೋ ರಾಣಿ ಕಟ್ಸಿದ್ದು ಅಂತ ಹೇಳ್ತಾರೆ. ಹಿಂದೆ ಇದಕ್ಕೆ ಸೂಳೆಕೆರೆ ಅಂತಾನೂ ಕರೀತಿದ್ರು. ಯಾಕೆ ಆ ಹೆಸರು ಬಂತು ಅಂತ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಈಗ ಶಾಂತಿಸಾಗರ ಅಂತಾನೆ ಫೇಮಸ್.
ಈಗ ಶಾಂತಿಸಾಗರ ಅಂತಾನೆ ಕರೀತಾರೆ.
ಹೌದು. ಇದು ಬರೀ ಟೂರಿಸ್ಟ್ ಸ್ಪಾಟ್ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಿಗೆ ಕುಡಿಯೋ ನೀರಿಗೂ ಇದೇ ಆಧಾರ.
ಹೌದಲ್ಲ. ಇಷ್ಟೆಲ್ಲ ಪ್ರಾಮುಖ್ಯತೆ ಇರೋ ಸ್ಥಳಗಳ ನಿರ್ವಹಣೆ, ಅಭಿವೃದ್ಧಿ, ಇದಕ್ಕೆಲ್ಲ ಸ್ಥಳೀಯ ಆಡಳಿತ ಹೇಗೆ ಕೆಲಸ ಮಾಡ್ತಿದೆ?
ಅದಕ್ಕೆ ಜಿಲ್ಲಾ ಪಂಚಾಯತ್ ಇದೆ. 1998ರಲ್ಲಿ ಸ್ಥಾಪನೆಯಾಗಿದ್ದು. ಇದು ಐದು ತಾಲೂಕು ಪಂಚಾಯತ್ಗಳ ಮೂಲಕ ಸುಮಾರು 196 ಗ್ರಾಮ ಪಂಚಾಯತ್ಗಳಲ್ಲಿ ಹಳ್ಳಿಗಳ ಅಭಿವೃದ್ಧಿ ಕೆಲಸಗಳನ್ನ ನೋಡ್ಕೊಳ್ಳುತ್ತೆ.
ಅಂದ್ರೆ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಗಮನ ಕೊಡುತ್ತಿದ್ದಾರೆ.
ಹೌದು, ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ, ಅದರಲ್ಲೂ ಹಳ್ಳಿಗಳಲ್ಲಿ ಶಾಲೆಗಳ ವ್ಯವಸ್ಥೆ ಸರಿಪಡಿಸೋದು, ಈ ಕಡೆ ಹೆಚ್ಚು ಗಮನ ಇದೆ ಅಂತ ಮಾಹಿತಿ ಹೇಳುತ್ತೆ.
ಒಟ್ಟಿನಲ್ಲಿ ದಾವಣಗೆರೆ ಅಂದ್ರೆ ಅದರ ಹಳೆಯ ದೇವನಗರಿ ಇತಿಹಾಸ ಇದೆ, ಆಮೇಲೆ ಜವಳಿ ಉದ್ಯಮದ ಒಂದು ಗತಕಾಲ ಇದೆ. ಈಗಲೂ ಅದು ದೊಡ್ಡ ವ್ಯಾಪಾರ ಕೇಂದ್ರ, ಜೊತೆಗೆ ಬೆಣ್ಣೆ ದೋಸೆ ಅಂತ ತನ್ನದೇ ಆದ ಸಾಂಸ್ಕೃತಿಕ ಗುರುತು, ಮತ್ತೆ ಈಗ ಶಿಕ್ಷಣದಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೀತಿದೆ.
ಹೌದು, ಎಲ್ಲವೂ ಸೇರಿದ ಒಂದು ಮಿಶ್ರಣ.
ಹೌದು, ಒಂದು ರೀತಿ ತನ್ನ ಹಳೆಯ ಬೇರುಗಳನ್ನ ಇಟ್ಕೊಂಡೇ ಹೊಸದಾಗಿ ಬದಲಾಗ್ತಿರೋ ಜಿಲ್ಲೆ ಅನ್ಬೋದು.
ಖಂಡಿತ. ಇದು ಒಂಥರ ನಿರಂತರವಾಗಿ ಬದಲಾಗ್ತಿರೋ ಚಿತ್ರಣ ಕೊಡುತ್ತೆ.
ಹ್ಮ್ ಹ್ಮ್.
ಕೊನೆಗೆ ಒಂದು ಪ್ರಶ್ನೆ ಯೋಚನೆ ಮಾಡೋಕೆ ಬಿಟ್ಟೋಗೋಣ ಅನ್ಸುತ್ತೆ.
ಹೇಳಿ.
ದಾವಣಗೆರೆಯ ಈ ಸ್ಟ್ರಾಟಜಿಕ್ ಲೊಕೇಶನ್, ಅಂದ್ರೆ ಆಯಕಟ್ಟಿನ ಸ್ಥಳ, ಶಿಕ್ಷಣದಲ್ಲಿ ಆಗ್ತಿರೋ ಈ ಬೆಳವಣಿಗೆ ಮತ್ತೆ ಅದರ ಹಳೆಯ ವ್ಯಾಪಾರ, ಕೃಷಿ ಹಿನ್ನೆಲೆ, ಇದೆಲ್ಲವನ್ನೂ ನೋಡಿದ್ರೆ ಕರ್ನಾಟಕದ ಒಟ್ಟಾರೆ ಅಭಿವೃದ್ಧಿಯಲ್ಲಿ ಮುಂದೆ ಇದರ ಪಾತ್ರ ಹೇಗಿರಬಹುದು?
ಆಸಕ್ತಿಕರವಾದ ಪ್ರಶ್ನೆ.
ಅಂದ್ರೆ ಅದರ ಹಳೆಯ ಇಂಡಸ್ಟ್ರಿಯಲ್ ಹಿನ್ನೆಲೆ, ಈಗಿನ ಕೃಷಿ ಮತ್ತು ವ್ಯಾಪಾರ, ಮತ್ತೆ ಈ ಹೊಸ ಶೈಕ್ಷಣಿಕ ಭವಿಷ್ಯ, ಇದರ ನಡುವೆ ಒಂದು ಬ್ಯಾಲೆನ್ಸ್ ಹೇಗೆ ಮೂಡಿ ಬರಬಹುದು, ಇದನ್ನ ಕಾದ್ನೋಡ್ಬೇಕು.